ನನ್ನೆಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ತಪ್ಪಾದ ಮಾಹಿತಿ ಮತ್ತು ಸುಳ್ಳನ್ನು ನಂಬುವುದೇ ನಿಜವಾದ ಮಾಯೆ. ಆತುರದಲ್ಲಿ ತೆಗೆದುಕೊಂಡಂತ ನಿರ್ಧಾರ ನಮ್ಮನ್ನ ಮಾಯೆ ಎನ್ನುವ ಚಕ್ರವ್ಯೂಹದಲ್ಲಿ ಸಿಗಾಕ್ಸುವ ಸಾಧ್ಯತೆ ಜಾಸ್ತಿನೇ ಇರುತ್ತೆ. ಒಂದು ವಿಷಯದ ಬಗ್ಗೆ ಸಂಪೂರ್ಣವಾಗಿ ಜ್ಞಾನ ಇಲ್ಲದೆ ಅದ್ರ ಬಗ್ಗೆ ಮಾತನಾಡುವುದು ಮತ್ತೆ ಆ ವಿಷಯನ ನಾವು ಕಾರ್ಯಾಚರಣೆ ಮೀನ್ಸ್ ಇಂಪ್ಲಿಮೆಂಟೇಷನ್ ತರುವುದು ನಮ್ಮ ಜೀವನದ ಮಾಯೆ ಎನ್ನುವ ಚಕ್ರವ್ಯೂಹದಲ್ಲಿ ತಗ್ಲಾಕ್ಬಿಡುತ್ತೆ. ಒಂದೂರಲ್ಲಿ ಇಬ್ರು ಗೆಳೆಯರಿದ್ರು. ಆ ಇಬ್ರು ಗೆಳೆಯರು ಎಷ್ಟು ಅನ್ಯೋನ್ಯತವಾಗಿದ್ದರೆ ಅಷ್ಟು ಅನ್ಯೋನ್ಯತೆಯಾಗಿದ್ರು. ಇದೇ ರೀತಿ ಅವರ ಕಾಲೇಜಿನ ಒಂದು ವಿದ್ಯಾಭ್ಯಾಸ ಸಹ ನಡೀತಾ ಇರುತ್ತೆ. ಅಂತ ಒಂದು ಸಂದರ್ಭದಲ್ಲಿ ಒಬ್ಬ ಇಬ್ರು ಗೆಳೆಯರ ನಡುವೆ ಮೂರನೇ ಗೆಳೆಯ ಅವರ ಗೆಳೆತನಕ್ಕೆ ಎಂಟ್ರಿ ಆಗ್ತಾನೆ. ಹಾಗೆ ಒಂದು ವರ್ಷಗಳ ಜರ್ನಿ ಕಾಲಾವಧಿ ಸಹ ಕಳೀತಾ ಇರುತ್ತೆ. ಅದೇ ರೀತಿ ಇವ್ರು ಇಷ್ಟು ಅನ್ಯೋನ್ಯತವಾಗಿರ್ತಾರೆ, ಇಷ್ಟು ಒಂದು ಗೆಳೆತನ ಉಳಿಸ್ಕೊಂಡು ಉಳಿಸ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು ಮೂರನೇ ವ್ಯಕ್ತಿ ಡಿಸೈಡ್ ಮಾಡ್ತಾನೆ, ಇವರ ಗೆಳೆತನವನ್ನ ಹೆಂಗಾರು ಹಾಳು ಮಾಡ್ಬೇಕು ಅಂದ್ಬಿಟ್ಟು ಅವರ ಫ್ರೆಂಡ್ಸ್ ಹತ್ರ ಬೆಟ್ಟಿಂಗ್ ಕಟ್ತಾನೆ. ಇವರ ಫ್ರೆಂಡ್ಶಿಪ್ನ ನಾನು ಹಾಳು ಮಾಡ್ತೀನಿ ನೋಡು ನೆಕ್ಸ್ಟ್ 6 ತಿಂಗಳಲ್ಲಿ ಅಂದ್ಬಿಟ್ಟು ಬೆಟ್ಟಿಂಗ್ ಕಟ್ತಾನೆ. ಅದೇ ರೀತಿ ಅವನ್ ಅವತ್ತಿಂದ ಸ್ಟಾರ್ಟ್ ಮಾಡ್ತಾನೆ, ಈ ಒಂದು ಗೆಳೆಯನ ಬಗ್ಗೆ ಈ ಗೆಳೆಯನ ಹತ್ರ ಹೋಗ್ಬಿಟ್ಟು ತಪ್ಪಾಗಿ ಮಾತಾಡ್ತಿರ್ತಾನೆ, ಊಹಾಪೋಹಗಳನ್ನ ಕಟ್ಟಾಕ್ಬಿಟ್ಟು ಅವನೇ ಮಾತಾಡ್ತಿರ್ತಾನೆ. ಅದೇ ರೀತಿ ಈ ಗೆಳೆಯನ ಬಗ್ಗೆ ಇವನ್ ಬಂದ್ಬಿಟ್ಟು ಇನ್ನೊಬ್ಬನ ಗೆಳೆಯ ಹತ್ರ ತಪ್ಪಾಗಿ ಊಹಾಪೋಹಗಳನ್ನ ಕಟ್ಟಿ ಮಾತಾಡ್ತಿರ್ತಾನೆ. ಇದೇ ರೀತಿ ನಡೀತಾ ಬರುತ್ತೆ. ಒಂದು ಹಂತ ಬಂದ ತಕ್ಷಣ ಏನ್ ಮಾಡ್ತಾನೆ, ಇಬ್ರು ಇವ್ರೇನ್ ಡೈಲಿ ನಮಗೆ ಈ ರೀತಿ ಇಷ್ಟು ಕೆಟ್ಟದಾಗ ಮಾತಾಡ್ತಾನೆ ಅಂದ್ಬಿಟ್ಟು ಇವನು ಊಹೆ ಮಾಡ್ಕೋತಾನೆ. ಈ ಒಂದು ವ್ಯಕ್ತಿನೂ ಸಹ ಇದೇ ರೀತಿ ಇವನೇನು ಇಷ್ಟೊಂದು ಯಾವಾಗ್ಲೂ ನನ್ ಬಗ್ಗೆ ಕೆಟ್ಟದಾಗ ಮಾತಾಡ್ತಾನೆ ಊಹೆಗಳು ಮಾಡ್ಕೊಂಡು ಇಬ್ರು ಸಹ ಜಗಳ ಮಾಡ್ಕೊಂಡು ದೂರ ಆಗ್ಬಿಡ್ತಾರೆ. ಆವಾಗ ಮೂರನೇ ವ್ಯಕ್ತಿ ಹೇಳ್ತಾನಂತೆ, ಮೂರನೇ ಗೆಳೆಯ ಹೇಳ್ತಾನಂತೆ, ನೋಡಿ ಇವರಿಬ್ರು ಫ್ರೆಂಡ್ಶಿಪ್ ನಾನು ಹೆಂಗ್ ದೂರ ಮಾಡ್ದೆ ಅಂದ್ಬಿಟ್ಟು ಬೆಟ್ಟಿಂಗ್ ಕಟ್ಟಿದ್ನಲ್ಲ ಅವ್ರ ದುಡ್ಡು ಇಸ್ಕೊಂಡಂತೆ. ಇದೇ ರೀತಿ ಕಾಲೇಜು ಸಹ ಮುಗಿತಾ ಬಂತು. ಅದಾದ್ರಿಂದ ಅವರಿಬ್ರು ಇಬ್ರು ನೋಡ್ತಾರಲ್ಲ, ಅವರ ಒಂದು ವೃತ್ತಿ ಜೀವನಕ್ಕೆ ಅವ್ರ ಕಾಲಿಟ್ಬಿಟ್ಟು ಅವ್ರವ್ರ ಜೀವನ ನೋಡ್ಕೊಂಡು ಹೋಗ್ತಿರ್ತಾರೆ. ಬೈ ಇನ್ಸಿಡೆಂಟ್ ಆಗಿ ಒಬ್ರಿಗೊಬ್ರು ಸಹ ಎದುರಾದ್ರೂ ಸಹ ಮುಖ ಕೊಟ್ಟು ಮಾತಾಡಲ್ಲ. Because ಒಂದೊಂದೊಂದು ಕಾಲದಲ್ಲಿ ಅಷ್ಟು ಅನ್ಯೋನ್ಯತವಾಗಿದ್ದ ಗೆಳೆತನ ಇವತ್ತು ಒಬ್ರು ಕಂಡ್ರೆ ಒಬ್ರು ಆಗ್ದಿರೋ ಸ್ಥಿತಿ ಬಂದು ನಿಂತಿದೆ. ಇದಕ್ಕೆಲ್ಲ ಕಾರಣ ಏನಂತಂತ ಯೋಚನೆ ಮಾಡಿದಾಗ ಮೂರನೇ ವ್ಯಕ್ತಿ ಹೇಳುವಂತ ಮಾತನ್ನ ನಂಬ್ತೀವಿ ನೋಡಿ, ಆವಾಗ ನಮ್ಮ ಸಂಬಂಧಗಳು ನಮ್ಮ ಗೆಳೆತನಗಳು ಕಿತ್ಕೊಂಡು ಹೋಗುತ್ತೆ.
ಇದೇ ರೀತಿ ಘಟನೆಗಳು ನಿಮ್ಮ ಜೀವನದ ಎಷ್ಟೋ ಸಂಬಂಧಗಳು ಮತ್ತೆ ಎಷ್ಟೋ ಒಂದು ಗೆಳೆತನಗಳು ಹಾಳಾಗಿರುತ್ತೆ. ಹಂಗಂದ್ರೆ ಏನ್ ಮಾಡ್ಬೇಕು ಈ ರೀತಿ ಸಂದರ್ಭದಲ್ಲಿ? ಯಾವಾಗ ಒಬ್ರ ಬಗ್ಗೆ ಊಹಾಪೋಹಗಳು ನಿಮ್ಮ ಹತ್ರ ಬಂದು ಆ ವ್ಯಕ್ತಿ ಹೇಳ್ತಿರ್ತಾನೆ, ಆ ಇಮಿಡಿಯೇಟ್ ಆಗಿ ನೀವು ಮಾಡ್ಬೇಕಾಗಿದೆ ಏನ್ ಗೊತ್ತಾ? ಯಾವೊಂದು ನಿಮ್ಮ ಗೆಳೆಯ ತುಂಬಾ ನಿಮ್ಗೆ ಕ್ಲೋಸ್ ಫ್ರೆಂಡ್ ಆಗಿರುತ್ತೆ ಗೆಳೆಯ, ಅವನ ಹತ್ರ ಅವ್ನು ಫೋನ್ ಮಾಡ್ಬಿಟ್ಟು ಐದರ್ ಇಲ್ವಾ ಡೈರೆಕ್ಟ್ ಆಗಿ ನಿಂತ್ಕೊಂಡು ಸ್ಥಿರತೆಯಿಂದ ಕೋಪ ಮಾಡ್ಕೋಬೇಡಿ, ಖುಷಿಯಾಗಿ ಪೀಸ್ಫುಲ್ ಆಗಿ ಶಾಂತ ಮನಸ್ಥಿತಿಯಿಂದ ಆ ವ್ಯಕ್ತಿ ಹತ್ರ ಕೂತ್ಕೊಂಡು ನೀವ್ ಮಾತಾಡಿ, ನೀನ್ ಈ ರೀತಿ ಮಾತಾಡ್ದ, ನೀನ್ ಈ ರೀತಿ ಹೇಳ್ದ, ನನ್ನ ಬಗ್ಗೆ ಊಹಾಪೋಹ ಕೆಟ್ಟದಾಗ ನೀನ್ ಮಾತಾಡ್ದ ಅಂತ ಕೇಳ್ದೆ ಆದ್ರೆ ನಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಅಲ್ಲಿ ಸಿಕ್ಬಿಡುತ್ತೆ. ಇಲ್ಲಿ ನಮ್ಮ ಸಂಬಂಧಗಳು ಹಾಳಾಗೋಕೆ ಕಾರಣ, ನಮ್ಮ ಗೆಳೆತನ ಹಾಳಾಗೋಕೆ ಕಾರಣ ಉಂಟು ಮೂರನೇ ವ್ಯಕ್ತಿ ಆಗಿರುತ್ತೆ. ಆ ಮೂರನೇ ವ್ಯಕ್ತಿ ನಿಮ್ ಜೀವನದಲ್ಲಿ ಯಾರು ಅಂತ ಫೈಂಡ್ ಔಟ್ ಮಾಡಿ ಅವ್ರನ್ನ ಕಂಡಿಡ್ದು ಆದಷ್ಟು ಬೇಗ ಆ ವ್ಯಕ್ತಿನ ನಿಮ್ಮ ಜೀವನದಿಂದ ಹೊರಗಾಕಿ. ಹೇಗೆ ಸಮುದ್ರಗಳ ಅಲೆಗಳು ಬಂಡೆಗೆ ಅಪ್ಪಳಿಸ್ತಿದ್ರು, ಬಂಡೆ ಕಿಂಚಿತ್ತು ಸಹ ಅಲಗಾಡ್ದೆ ಅದೇ ಜಾಗದಲ್ಲಿ ನಿಂತಿರುತ್ತೆ. ಅದೇ ರೀತಿನೇ ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದ್ರೂ ಸಹ ನಿಮ್ಮೆಲ್ಲ ಸಮಸ್ಯೆಗಳನ್ನ ನೀವು ಎದುರಿಸ್ತಾ ಸ್ಥಿರತೆಗೆ ನಿಂತ್ಕೊಳ್ಳಿ, ತುಂಬಾ ಶಾಂತ ಮನೋಭಾವದಿಂದ ಇಟ್ಕೊಳ್ಳಿ. ಆಗ ನಿಮ್ ಜೀವನದಲ್ಲಿ ಏನೇ ಸಮಸ್ಯೆ ಬಂದ್ರು ನೀವು ಎದುರಿಸ್ಬೋದು ಅಂತ ಹೇಳ್ತಾ, ಇಂಥ ಒಂದು ಮಾಯೆಯಿಂದ ಫಸ್ಟು ನಾವು ಹೊರಗಡೆ ಬರಲೇಬೇಕಾಗಿದೆ. ಅದರ ಒಂದು ಮೊದಲನೇ ಹೆಜ್ಜೆ ನೀವು ತಗೊಳ್ಳಿ ಅಂತ ಹೇಳ್ತಾ, ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ನೆನ್ಪಿಟ್ಕೊಂಡು ಪ್ರೆಸ್ ಮಾಡಿ. ಅಂತರಾಳದಿಂದ ಧನ್ಯವಾದಗಳು.